ಇವತ್ತ ಬಾಗೋಡಿ ಸಿದ್ದನ ಗುಡಿ ಮುಂದೆ ನಿಂತು ನಾವು ಸೇವೆ ಮಾಡಲಾಗತ್ತಪ್ಪ ಅಂತ ಕೇಳಿದ್ರೆ ಮಾಡೋಣ.
ಇದು ಹ್ಯಾಂಗ್ರಿಪ್ಪ?
ಈ ಬಾಗೋಡಿ ಸಿದ್ದನ ಗುಡಿ ಕಟ್ಟಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಇಲ್ಲಿ ಹೇಗೆ ಕಟ್ಟ್ಯಾರ?
ಹ್ಯಾಂಗ್ ಕಟ್ಟಾರಿಪ್ಪ?
ಕಲ್ಲ, ಉಸುಕ, ಸಿಮಿಟ, ನೀರಂತಕ್ಕಂಥ ಎಲ್ಲಾ ಪದಾರ್ಥಗಳನ್ನು ಬಳಸ್ಕೊಂಡು ಬಾಗೋಡಿ ಸಿದ್ದನ ಗುಡಿ ಕಟ್ಟಿ, ಗದಿಗಿ ಕಟ್ಟಿ ಮುತ್ಯಾನ ಸೇವೆ ಮಾಡ್ತಾರ, ಮುತ್ಯಾನ ಪೂಜೆ ಮಾಡ್ತಾರ.
ಹೌದು. ಹೌದು ಹೌದು.
ಆದ್ರ ಒಂದು ಊರಾಗ ಬಾಗೋಡಿ ಸಿದ್ದನ ಗುಡಿ ಕಟ್ಟ್ಯಾರ ಮಾಡೋಣ, ಹೆಂಗ ಕಟ್ಟ್ಯಾರಪ್ಪ ಅಂತ ಕೇಳಿದ್ರ,
ಹ್ಯಾಂಗ್ ಕಟ್ಟಾರ್ರಿಪ್ಪ?
ಅಲ್ಲಿ ಕಲ್ಲ, ಉಸುಕ, ಸಿಮಿಟ, ನೀರ್ ತಗೊಂಡು ಗುಡಿ ಕಟ್ಟಿಲ್ಲ.
ಅದು ಹ್ಯಾಂಗ್ ಕಟ್ಟಾರಿಪ್ಪ?
ಬಾಗೋಡಿ ಸಿದ್ದನ ಗುಡಿ ಕಟ್ಟಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಒಂದೇ ದಿನದಾಗ ಕುರಿ ಹಾಲಿಲೆ ಮತ್ತ ಮಣ್ಣಿಲೆ ಗುಡಿ ಕಟ್ಟ್ಯಾರ.
ಹೌದು.
ಎದರ ಸಲ್ಯಾಕ ಕುರಿ ಹಾಲ ಮತ್ತ ಮಣ್ಣು ಅಂತಕ್ಕಂಥದ್ದು ಎರಡೇ ತಗೊಂಡು ಬಾಗೋಡಿ ಸಿದ್ದನ ಗುಡಿ ಕಟ್ಟ್ಯಾರ.
ಹೌದು
ಕುರಿ ಹಾಲ ಮತ್ತ ಮಣ್ಣಿಲೆ ಒಂದೇ ದಿನದಾಗ ಗುಡಿ ಕಟ್ಟಿಸ್ಕೋಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಆ ಬಾಗೋಡಿ ಸಿದ್ಧ ಮುತ್ತೆ ಏನ ಪವಾಡಗಳನ್ನು ಮಾಡಿ ಗುಡಿ ಕಟ್ಟಿಸ್ಕೊಂಡ, ಯಾವ ಊರಾಗ ಕಟ್ಟಿಸ್ಕೊಂಡ, ತಾಲೂಕ್ ಯಾವುದು, ಜಿಲ್ಲಾ ಯಾವುದು, ಇದು ಇಂಥ ಊರಾಗ ಉಮೇಶ್ ಮಾಸ್ತರ್ ಹಿಂಗೆ ತಾಲೂಕ ಹಿಂಗೆ ಜಿಲ್ಲಾದ.
ಹೌದು
ಆ ಬಾಗೋಡಿ ಸಿದ್ಧ ಆ ಊರಾಗ ಅದೇ ಪವಾಡ ಮಾಡಿ ಗುಡಿ ಕಟ್ಟಿಸ್ಕೊಂಡನ, ಇಂಥವ್ರ ಕೈಲೇ ಕಟ್ಟಿಸ್ಕೊಂಡನಪ್ಪ ಅಂತ ಹೇಳಿದ್ರಂದ್ರ ಅವ್ರ ಕನ್ನಡ್ಯಾಗ ಕನ್ನಡ್ಯಾಗ ತೋರಿಸ್ತಾರಂದ್ರ, ಕನ್ನಡ್ಯಾಗ ಉತ್ತರಾಗ ತೋರಿಸಿದ್ರಂದ್ರ ಹಂಗ ಇಲ್ಲ ಉಮೇಶ್ ಮಾಸ್ತರ್, ಇದು ಉತ್ತರ ನೇರವಾಗಿ ಹಿಂಗೆ ಅದ, ನಮಗ ಹಿಂಗೆ ಗೊತ್ತದಂದ್ರ ಹಿಂಗ ಮಾಡುವಣ್ಣ.
ಹೌದು, ನಮಗೇನು ಅಡ್ಡಿ ಇಲ್ಲ. ಹೌದು ಹೌದ್ರಿಪ್ಪ.
ಬಾಗೋಡಿ ಸಿದ್ದನ ಪಟ್ಟದ ಆಳ, ಬಾಗೋಡಿ ಸಿದ್ದನ ಪೂಜಾರಿ ಎನಿಸಿರ್ತಕ್ಕಂಥವ್ರು, ನಡೆದಾಡುವ ದೇವರ, ಮಾತನಾಡುವ ದೇವರ, ಕಣ್ಣಿಗೆ ಕಾಣುವಂತ ಕರೆ ದೇವರಾಗಿ ಫಾದರ ಮೂರ್ತಿ ಉಳಿಬೇಕು ಕೀರ್ತಿ, ಹೆಣ್ಣು ಮಕ್ಕಳು ಬೆಳಗಿದಂಗ ತುಪ್ಪದ ಆರುತಿ ಅಂತ ಹೇಳ್ತಾರ ನೋಡು.
ಹೌದು. ಆಗಿ ಆಗಿ ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿನ ಮುತ್ಯನ ಮೂರ್ತಿ ನಮಗ ನಿಮಗ ಬಿಟ್ಟು ಅಗಲು ಹೋದ್ರ ಸಹಿತ ಮಾಡೋಣ ಕೀರ್ತಿ ಅಂತಕ್ಕಂಥದ್ದು ಹೆಂಗ್ ಉಳಿದಪ್ಪ ಅಂತ ಕೇಳಿದ್ರ ಮಲ್ಲಪ್ಪ ಮುತ್ಯ ಅಂತಕ್ಕಂಥವ ಸಾಮಾನ್ಯವಾಗಿರ್ತಕ್ಕಂಥ ಮುತ್ಯ ಅಲ್ಲ ಮಾಡುವಣ್ಣ.
ಯಾರಾಗ್ಯದ್ರಿಪ್ಪ? ಹೆಂಗ್ ಉಳ್ದ್ರಿ? ಅಲ್ಲ ಅಲ್ರಿಪ್ಪ.
ಮಲ್ಲಪ್ಪ ಮುತ್ಯನ ಇತಿಹಾಸ ಇವತ್ತ ಎಷ್ಟು ಹೇಳಿದ್ರು ಕಮ್ಮದ. ಮಲ್ಲಪ್ಪ ಮುತ್ಯ ಹೆಂಗ ಮಾಡ್ತದಪ್ಪ ಅಂತ ಕೇಳಿದ್ರ
ಹೆಂಗ್ ಮಾಡ್ತೀರಿಪ್ಪ?
ಪ್ರತಿನಿತ್ಯ ನಸುಕನ್ಯಾಗ ಎದ್ದು ಜಾಮ ಜಳಕ ಮಾಡಿ ನೇಮನಿಷ್ಠಿ ಮಾಡಿ ಮಡಿ ಕಳೆದ ಮಡಿ ಹುಟ್ಟಿ ಸೀತಾಳ ಬಿಂದಿಗೆ ತುಂಬಿಕೊಂಡು ಬಂದು ಹೂವಿನ ಬರಡಿ ಕೈಯಾಗ ಹಿಡ್ಕೊಂಡು ಹೋಗಿ ಹೂವ ಹರ್ಕೊಂಡು ಬಂದು ಪುಣ್ಯಾತ್ಮರೇ ಬಾಗೋಡಿ ಸಿದ್ಧಗ ನಾನಾ ತರ ಹೂವ ಏರಿಸಿ ಪುಣ್ಯಾತ್ಮರೇ ಪೂಜೆ ಮಾಡ್ತಿದ್ದ.
ಹುಟ್ಟು ಹುಟ್ಟು ಹೌದ್ ಹೌದು.
ಆ ಹೂವಿನ ಬರಡಿಯಾಗಿದ್ದಿರ್ತಕ್ಕಂಥ ಒಂದೆರಡು ಹೂಗಳನ್ನು ಉಳಿದಿರ್ತಕ್ಕಂಥ ಹೂವ ಒಯ್ದು ಇಲ್ಲೇ ಇದ್ದಿರ್ತಕ್ಕಂಥ ಎಡರಾಮ ಸಿದ್ಧಗ್ ಹೋಗಿ ಪೂಜೆ ಮಾಡಿ ಬರ್ತಿದ್ದ ಪುಣ್ಯಾತ್ಮರೇ.
ಒಯ್ದು ಒಯ್ದು
ಪೂಜೆ ಮಾಡುವಂತ ಸಮಯದಾಗ ಹಿಂಗೆ ಒಂದು ದಿವಸ ಹೆಂಗೈತಪ್ಪ ಅಂತ ಕೇಳಿದ್ರ,
ಯಾರೈತ್ರಿಪ್ಪ?
ಒಂದು ದಿವಸ ಮಲ್ಲಪ್ಪ ಮುತ್ತೆ ಮರ್ಕೊಂಡು ಬಳಕ ಯಡ್ರಾಮ ಸಿದ್ಧ ಮುತ್ತೆ ಆಗಿರ್ತಕ್ಕಂಥ ನಸುಕಿನ್ಯಾಗ ಬಂದು ಸ್ವಪ್ನದಾಗ ಹೇಳ್ತಾನ, ಏನೋ ಮಲ್ಲಪ್ಪ,
ಯಾರು ಹೇಳ್ತಾನ್ರಿಪ್ಪ?
ಹೌದು
ಯಡ್ರಾಮ ಸಿದ್ಧಗ ನಾನಾ ತರದ ಹೂವ, ಸಾವಿರಾರು ಹೂವ ತಂದು ಇವತ್ತ ಬಾಗೋಡಿ ಸಿದ್ಧಗೆ ಏರಿಸ್ತಿ.
ಹೌದು.
ಅವನಿಗೆ ಏರಿಸ್ಬಿಟ್ಟಿರ್ತಕ್ಕಂಥ ಹೂವ ಒಂದು ಎರಡು ಹೂವ ತಂದು ನನಗೆ ಏರಿಸ್ತಿಲ್ಲ, ನಿನ್ನ ಬಲ್ಲಿ ಯಾಕ ಇಂಥ ಭೇದ ಬತ್ತಂತ ಹೇಳಿ ಯಡ್ರಾಮ ಸಿದ್ಧ ಮಲ್ಲಾಪ್ ಮುತ್ತ ಹೇಳಿದ ಬಳಕ ಪುಣ್ಯಾತ್ಮರೇ ಹಿಂಗ್ ಯಾಕ ಭೇದ ಮಾಡ್ದ ನನ್ನ ಅಪ್ಪ ಅಂತ ತಿಳ್ಕೊಂಡು ಮತ್ತ ಐದು ನಸುಕಿನಾಗ ನೀರು ತುಂಬಿಕೊಂಡು ಬಂದು ಸೇವಾ ಮಾಡ್ಲಕ್ಕ ಹೋತಿದ್ದ ಪುಣ್ಯಾತ್ಮರೇ.
ಹೇಳಿ ಹೇಳಿ ಹೌದು.
ಅವಾಗ ಯಡ್ರಾಮ ಸಿದ್ಧ ಸಿಟ್ಟಿಗೇರಿ ಸೀತಾಳ ಬಿಂದಿಗೆ ತುಂಬಿಕೊಂಡು ಹೋಗುವಂತ ಸಮಯದಾಗ ಪುಣ್ಯಾತ್ಮರೇ ಎತ್ತಿ ಮಲ್ಲಪ್ಪ ಮುತ್ಯಾಗ ಬಾಯಾಗ ಹೋಗದತ್ತ.
ಯಾರೈತ್ರಿಪ್ಪ ಮುಂದ? ಹೌದು.
ನೋಡ್ರಿ ಪುಣ್ಯಾತ್ಮರೇ, ಸಿದ್ಧರ ಆಟ ಬಲ್ಲವರಿಗೆ ತಿಳಿದಿಲ್ಲತ್ತ ಹೇಳ್ತಾರ ಮಾಡೋಣ.
ಹೌದು ಹೌದ್ರಿಪ್ಪ.
ಎತ್ತಿ ಮಲ್ಲಪ್ಪ ಮುತ್ಯಾಗ ಬಾಯಾಗ ಹೋಗದತ್ತ, ನನ್ನ ಗುರುವಿನ ಸೇವಾ ನಾ ಮಾಡ್ಬೇಕಂತ ತಿಳ್ಕೊಂಡು ಅಲ್ಲಿಗೆ ಯಡ್ರಾಮ ಸಿದ್ಧನ ಸೇವಾ ಬಿಟ್ಟು ಪುಣ್ಯಾತ್ಮರೇ ಬಾಗೋಡಿ ಸಿದ್ಧನ ಸೇವಾ ಮಾಡಕ್ ನಿಂತ ನಾಡ ಮೇಲೆಲ್ಲ ಭಕ್ತರು ಉದ್ಧಾರ ಮಾಡ್ದ.
ಹೌದು ಹೌದು.
ಬೇಡಿದ್ದ ಭಕ್ತರಿಗೆ ಬೇಡಿದ್ದನ್ನು ಕೊಟ್ಟ, ಬಂಜಿದ್ದಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಸಂತಾನ ಕೊಟ್ಟ.
ಹೌದು.
ಮುಂದ ತೊಗರಿ ರಾಶಿ ಆಗ ಹೋದ ಬಳಕ ಪುಣ್ಯಾತ್ಮರೇ ಮಲ್ಲಪ್ಪ ಮುತ್ಯ ಕುದುರೆ ಮ್ಯಾಲ ಕೂತು ಸಂಚಾರ ಮಾಡ್ತಿದತ್ತ.
ಹೌದು ಹೌದ್ರಿಪ್ಪ.
ಮಲ್ಲಪ್ಪ ಮುತ್ಯ ಕುದುರೆ ಮ್ಯಾಲ ಕೂತು ಸಂಚಾರ ಮಾಡ್ತಿದ್ದತ್ತ ಪುಣ್ಯಾತ್ಮರೇ. ಒಂದು ದಿವಸ ಹೆಂಗೈತಪ್ಪ ಅಂತ ಕೇಳಿದ್ರೆ ಅಫ್ಜಲ್ಪುರ ಸೀಮಿ ಬಿಟ್ಟಿ ಬಳೂರ್ಗಿ ಸೀಮ್ಯಾಗ ಹೋಗತ್ತ.
ಏನಾಯ್ತ್ರಿಪ್ಪ ಮುಂದ?
ಬಳೂರ್ಗಿ ಸೀಮ್ಯಾಗ ಹೋಗ ಬರುವಂತ ಸಮಯದಾಗ ಮೂರು ಮಂದಿ ಗೆಳೆಯರು ಕೂಡಿಕೊಂಡು ಬ್ಯಾಸಗಿ ಬಿಸಿಲಾಗ ಹೊಲದಾಗ ಟಿಕಾವು ತಗೊಂಡು ಪುಣ್ಯಾತ್ಮರೇ ಗುದಲಿ ತಗೊಂಡು ನಟ್ಟ ಕಡಿತಿದ್ರತ್ತ ಮಾಡುವಣ್ಣ.
ಹೌದು ಹೌದು ಹೌದು.
ಆ ನಟ್ಟ ಕಡಿಯುವಂತ ಸಮಯದಾಗ ಮೂರು ಮಂದಿ ಗೆಳೆಯರು ಮಲ್ಲಪ್ಪ ಮುತ್ಯಾಗ ನೋಡ ಮಾತಾಡ್ತಾರತ್ತ.
ಯಾರಂತ್ರಿಪ್ಪ?
ಅಫ್ಜಲ್ಪುರದ ಬಾಗೋಡಿ ಸಿದ್ದನ ಆಳ ಇದೇನು, ಮಲ್ಲಪ್ಪ ಮುತ್ತೆ ಅಂದ್ರೆ ಇವನೇನು, ಮಲ್ಲಪ್ಪ ಮುತ್ತೆ ಸತ್ಯ ಪೌಡ ಬಾಳ ಹೇಳ್ತಾರಲ್ಲೋ, ಆ ಮಲ್ಲಪ್ಪ ಮುತ್ತೆ ಇವನೇನಂತೇಳಿ ಗೊತ್ತಿರ್ಲಾರ್ದವ ಕೇಳದ ಬಳಕ
ಹೌದು. ಏನಾಯ್ತ್ರಿಪ್ಪ ಮುಂದ?
ತಮ್ಮ ಮಲ್ಲಪ್ಪ ಮುತ್ತೆ ಅಂದ್ರೆ ಇವನೇ ಬೇಡಿದವರಿಗೆ ಬೇಕಾದನ್ನೇ ಕೊಡ್ತಾನ, ಬಾಗಿ ಬಂದ ಭಕ್ತರಿಗೆ ಬಡತನ ಇದ್ದವರಿಗೆ ಸಿರ್ತಾನ ಕೊಡ್ತಾನ, ಮಕ್ಕಳು ಇರ್ಲಾರ್ದವರಿಗೆ ಮಕ್ಕಳು ಕೊಟ್ಟ ಕಳ್ಸ್ಯಾನ, ಬೇಡಿದ್ದ ಭಕ್ತರಿಗೆ ಬೇಡಿದ್ದನ್ನ ಕೊಡುವಂತ ಕಲಿಯುಗದಾಗ ಭಗವಂತ ಆಗಿ ಕೂತಾನಂತ ಹೇಳದ ಬಳಕ ಆ ಕುರುಬುರು ದೇವ್ರದ್ದು ಏನು ವರ್ಣನ ಮಾಡ್ತಿರು, ಕುರುಬುರು ದೇವರು ಸುಳ್ಳದವ, ಕುರುಬುರೆಲ್ಲ ನಾಟಕ ಮಾಡ್ತಾರತ್ತೆ ನಿಂದ್ಯದ ಮಾತು ಮಾತಾಡ್ದತ್ತ ಪುಣ್ಯಾತ್ಮರಿಗೆ ಗೊತ್ತಿರ್ಲಾರ್ದವ.
ಹೌದು ಹೌದು. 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 ಹೌದು.
ಅವಾಗ ಹಿಂಗೆಲ್ಲ ಅಲ್ಲಕ್ ಹೋಗ್ಬೇಡತ್ತಮ್ಮ, ಸತ್ಯ ಉಳುವಂತ ಶರಣರದಾರ ಅವರಿಗೆಲ್ಲ ನಿಂದ್ಯದ ಮಾತಾಡ್ಬೇಡತ್ತಳ ಅವನ ಗೆಳೆಯರು ಹೇಳ್ದ ಬಳಕ ಮಾಡೋಣ.
ಯಾರಾಯ್ತ್ರಿಪ್ಪ?
ಇವತ್ತಿನ ದಿನ ಕುರುಬುರ ದೇವರ ಅನ್ಸಿರ್ತಕ್ಕಂಥದ್ದು ಕರೆನೇ ಆಗಿರ್ ಆಗಿತ್ತಪ್ಪ ಅಂತ ಕೇಳಿದ್ರೆ ನಾ ಇವತ್ತೊಂದು ನಾಟಕ ಮಾಡ್ತೀನಿ, ಇವತ್ತು ನಾವೊಂದು ಪರೀಕ್ಷೆ ಮಾಡೋಣ, ಅದರಾಗ ಮಲ್ಲಪ್ಪ ಮುತ್ತೆ ಗೆದ್ದು ಹೋಗ್ತಾನೆ ಅಂತ ನಾವು ನೋಡ ಮತ್ತೆ ತಿಳ್ಕೊಂಡು
ಹೌದು. ಯಾರು ಮಾಡಿದ್ರಿಪ್ಪ ಮುಂದ?
ಅಡ್ಡ ಮಾತಾಡೋ ಹುಡುಗ ಏನ್ ಮಾಡ್ಬೇಕ ಪುಣ್ಯಾತ್ಮರೇ, ನನಗೆ ಹೊಟ್ಟಿ ಕಡಲಿಗೆ ಹೋಗಿ ಆ ಮಲ್ಲಪ್ಪ ಮುತ್ತಾಗ ಏನ್ ನಮ್ಮ ಗೆಳೆಯ ಹೊಟ್ಟಿ ಕಡಿಲಿತ್ತ ಬಂದು ಆರಾಮ ಮಾಡ್ರತ್ತ ಹೇಳದ ಒಳಗ ಪುಣ್ಯಾತ್ಮರೇ ಸುಳ್ಳು ಸುದ್ದಿ ಒಯ್ದು ಮಲ್ಲಪ್ಪ ಮುತ್ಯಾಗ ಹೇಳಿದ್ರ ಪುಣ್ಯಾತ್ಮರೇ, ಮಲ್ಲಪ್ಪ ಮುತ್ಯನ ಮಾತ ಕಿವಿಗೆ ಬಿದ್ದ ಬಳಕ
ಹೌದು. ಯಾರಾಯ್ತ್ರಿಪ್ಪ?
ಭಕ್ತರಿಗೆ ಮಲ್ಲಪ್ಪ ಮುತ್ಯನ ಮಾತು ಹೇಳ್ದ ಮಾಡೋಣ.
ಏನ್ ಹೇಳ್ರಿಪ್ಪ?
ಮಕ್ಕಳೇದು ಹಾಲು ಮತ್ತದ ಸಿದ್ಧರ ಪವಾಡ, ಹಾಲು ಮತ್ತದ ದೇವರಪ್ಪ ಅಂತ ಕೇಳಿದ್ರೆ ಬೆಂಕಿ ಅದು ಬೆಂಕಿ ಕೂಡ ಚೆಲ್ಲಾಟ ಆಡಬೇಡಂತ ಹೇಳ್ದ ಪುಣ್ಯಾತ್ಮರೇ.
ಹೌದು ಹೌದು.
ಇಲ್ಲಪ್ಪ ಭಗವಂತ ಅವ ಹೊಟ್ಟಿ ಕಡಲಿಗತ್ತ ಮಕ್ಕಳ ಇವತ್ತು ಅವನಿಗೆ ಕಾಪಾಡವ್ ನೀನೇ ಇದ್ದಿದ್ದಿ, ಕೈ ಹಿಡಿಯವ್ ನೀನೇ ಇದ್ದಿದ್ದಿ ಬಾತ ಹೇಳಿದ ಬಳಕ
ಏನಾಯ್ತ್ರಿಪ್ಪ ಮುಂದ?
ಮಲ್ಲಪ್ಪ ಮುತ್ತೆ ಆಗಿರ್ತಕ್ಕಂಥ ಯಾವಾಗ ನೀ ಹಾಲು ಮತ್ತದ ಸಿದ್ಧರಿಗೆ ನಿಂದ್ಯಾದ ಮಾತು ಮಾತಾಡಿದ್ರು, ನಿಂದೆ ಆಡಿದ್ರು ನೋಡು, ಇವತ್ತಿನ ದಿನ ನಿನ್ನ ಕತಿ ಮುಗಿದು ಹೋಲತ್ತಲೆ ಭಂಡಾರ ಹೊಡೆದ ಪುಣ್ಯಾತ್ಮರೇ.
ಹೌದ್
ಅಲ್ಲೇ ನಿಂದೆ ಆಡಿರ್ತಕ್ಕಂಥವ ಅಲ್ಲೇ ಕುಸುದು ಬಿದ್ದಿ ಸತ್ತು ಹೋದತ್ತ ಮರಣ ಹೊಂದದತ್ತ ಮಾಡುವಣ್ಣ.
ಹೌದು ಹೌದ್ರಿಪ್ಪ.
ಅವಾಗ ಅವನು ಸಂಗಾಟ ಇದ್ದಿರ್ತಕ್ಕಂಥ ಗೆಳೆಯರು ಹೇಳ್ತಾರ ಮಾಡುವಣ್ಣ, ಯಪ್ಪ ಭಗವಂತ ಕಲಿಯುಗದ ದೇವರ ಮಲ್ಲಪ್ಪುತ್ತೆ ನೀ ಇದ್ದಿದ ಕರೆ ಆಗಪ್ಪ ಅಂತ ಕೇಳಿದ್ರೆ ನಾವು ಮಾಡಿದ ತಪ್ಪಾಗ್ಯದ.
ಯಾರು ಹೇಳಿದ್ರಿಪ್ಪ? ಹೌದು
ಇವತ್ತು ನೀವು ಸತ್ತಾನಪ್ಪ ಅಂತ ಕೇಳಿದ್ರೆ ನಾಳೆಗೆ ಊರಾಗ ನಮ್ಮ ಮ್ಯಾಗ ತಪ್ಪು ಬರ್ತದ, ನಮ್ಮ ಮ್ಯಾಗ ಅಪರಾಧ ಬರ್ತದ.
ಹೌದು ಹೌದು.
ಇವತ್ತು ನೀ ನಮಗ ಕಾಪಾಡೋ ನೀನೇ ಇದ್ದಿದಿ, ಹೆಂಗ ಮಾಡ್ತಿ ನೋಡ್ ಮುತ್ತೆ ಅಂತ ಹೇಳಿದ ಬಳಕ,
ಮುಂದೆ ಏನಾಯ್ತ್ರಿಪ್ಪ?
ಏ ಮಗನ ಅದಕ್ಕೆ ಯಾಕೆ ವಿಚಾರ ಮಾಡ್ಕೋ, ನಿಮ್ಮ ಕೈಯಾಗಿದ್ದಿರ್ತಕ್ಕಂಥ ಟಿಕಾವ್ ತಗೊಂಡು ಮೂರು ಸಾರ್ತಿ ಮಣ್ಣಾಗ ಹೊಡಿ ಹೋಗತ್ತೆ ಹೇಳ್ದ ಪುಣ್ಯಾತ್ಮರೇ.
ಹೌದು
ಕೈಯಾಗಿದ್ದಿರ್ತಕ್ಕಂಥ ಟಿಕಾವ ಬೆಡಗ ತಗೊಂಡು ಮೂರು ಸಾರ್ತಿ ಮಣ್ಣಾಗ ಹೊಡೆದತ್ತ.
ಹೌದು.
ಆ ಮಣ್ಣಂದು ನಾಗರ ಹಾವ ಎದ್ದಿ ಮ್ಯಾಗ ಬತ್ತತ್ತ ಪುಣ್ಯಾತ್ಮರೇ.
ಮುಂದೆ ಹೌದು ಹೌದ್ರಿಪ್ಪ.
ಮಣ್ಣಂದ ನಾಗರ ಹಾವು ಎದ್ದಿ ಮ್ಯಾಗ ಬತ್ತತ್ತ.
ಮುಂದೆ ಏನಾಯ್ತ್ರಿಪ್ಪ?
ಊರಾಗ ಹೋಗಿ ಹೇಳ್ರಿ ಇವ ನಾಗರ ಹಾವು ಕಡಸತ್ತಾನಂತ ಹೇಳ್ದತ್ತ ಪುಣ್ಯಾತ್ಮರೇ. ಅದಕ್ಕ ಹೇಳ್ತಾರ ಮಾಡುವಣ್ಣ, ಶರಣರು ಹೇಳ್ತಕ್ಕಂಥ ಮಾತ ಸುಳ್ಳಾಗಂಗಿಲ್ಲ, ಋಷಿ ಆಗಿರ್ತಕ್ಕಂಥ ಮಾತ ಹುಸಿ ಹೋಗಂಗಿಲ್ಲ.
ಯಾರು ಹೇಳ್ತಾರ್ರಿಪ್ಪ? ಹೌದು ಹೌದು
ಇಂಥ ಕೆಟ್ಟ ಕಲಿಯುಗದಾಗ ಸಿದ್ಧರ ಮಾಡಿರ್ತಕ್ಕಂಥ ಪವಾಡಗಳಿಗೆ ಯಾರ ನಿಂದ್ಯದ ಮಾತು ಮಾತಾಡ್ರಪ್ಪ ಅಂತ ಕೇಳಿದ್ರೆ ಇಂಥ ಪರಿಸ್ಥಿತಿ ಬರ್ತತೆ ಹೇಳ್ತಾರೋ.
ಹೌದು ಹೌದ್ರಿಪ್ಪ.
ಅಂತ ಮಲ್ಲಪ್ಪ ಮುತ್ತೆ ನಡೆದಾಡುವ ದೇವರ, ಮಾತನಾಡುವ ದೇವರ, ಕಣ್ಣಿಗೆ ಕಾಣುವಂತ ಕರೆ ದೇವರ ಅನ್ಸ್ಕೊಂಡು ಹೋದ್ರು.
ಹೌದು
ಆ ಮಲ್ಲಪ್ಪ ಮುತ್ತವರಿಗಾದ್ರೂ ಸಹಿತ ನನ್ನ ಪರವಾಗಿ, ನನ್ನ ಸಂಘದ ಪರವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ, ಮೇಲಾಗಿ ನಮ್ಮ ಜೋಡಿ ಹಾಡದಕ್ಕೆ ಬಂದಿರತಕ್ಕಂಥ ಭೀಮಾ ತೀರದ ಗಾನ ಕೋಗಿಲೆ ಎನಿಸಿರ್ತಕ್ಕಂಥ ಪುಂಡಲೀಕರನ್ನ ಮೇಳದವರಿಗಾದ್ರೂ ಸಹಿತ
ಹೌದು ಹೌದು. ಏನ್ ಮಾಡ್ಬೇಕ್ರಿಪ್ಪ?
ಇದು ಒಂದನೇ ಸಂದಿನ ಸುರುವಿನ ಸಂದಿನ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ ಮಾಡುವಣ್ಣ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಅಫ್ಜಲ್ಪುರ ಗ್ರಾಮ ಅಂದ್ರೆ ಏನು ಸಾಮಾನ್ಯವಾಗಿರ್ತಕ್ಕಂಥ ಗ್ರಾಮ ಅಲ್ಲಲ್ಲ.
ಅಲ್ಲ ಅಲ್ರಿಪ್ಪ.
ನಾವು ಒಂದು ವರ್ಷ ಹಾಡೋ ಮೇಳಗಳಿಲ್ಲ, ಹಾಡೋದ ಬಹಳ ಕಠಿಣದ ಮಾಡೋಣ.
ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಇಲ್ಲಿ ಕಣ್ಣು ಮುಚ್ಕೊಂಡು ಯಾವ ಮನೆಯಲ್ಲಿ ಹುಡುಗು ಮುಟ್ಟಿದ್ರು ಡಗ್ಗ ಬಡಿಯವ್ರೆ ಸಿಗುತ್ತಾರ, ತಾಳ ಬಡಿಯವ್ರೆ ಸಿಗುತ್ತಾರ, ದಿಮ್ಮ ಬಡಿಯವ್ರೆ ಸಿಗುತ್ತಾರ.
ಹೌದು ಹೌದು.
ಇಲ್ಲಿ ಎಲ್ಲಾನು ಇವತ್ತು ಮಾಡಿ ಬಿಟ್ಟಾರ. ಮಾಡಿ ಬಿಟ್ಟ ಬಳಕ ನಾವು ಮಾಡುವಂತ ಕೆಲಸ ನಡೆದ ಮಾಡೋಣ.
ಹೌದು ಹೌದ್ರಿಪ್ಪ.
ಇಲ್ಲಿ ಇವತ್ತ ಮಲ್ಲಾಬದಿ ಮೇಳ ಕೂಡ ಅಫ್ಜಲ್ಪುರ ಮೇಳ ಸೇವೆ ಮಾಡಗತ್ತೇಳಿ ಯಾವ್ಯಾವ ಮೇಳ ಬಂದವ, ಹೆಂಗ ಬಂದವ, ಎಷ್ಟು ವರ್ಷಿನದವ ಅಂತೇಳಿ ನಮ್ಮ ಸರ್ಜೋಡಿ ಕಲಾವಂತರು ಹಿರಿ ಕಲಾವಂತರು ಹೇಳಿದ್ರ ಮಾಡುವಣ್ಣ.
ಹೌದು. ಹೇಳ ಹೇಳಿದಾಗ್ಯದ್ರಿಪ್ಪ.
ಮಾತಾಡ್ಕೋತ ಮಾತಾಡ್ಕೋತ ಅಚ್ಚಿ ಕಡೆ ಮೇಳದಾಗ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಬಂದನ.
ಹೌದು.
ಉಮೇಶ್ ಮಾಸ್ತರ್ ಕೂಡ ಇವತ್ತು ಚರ್ಚೆ ಮಾಡ್ಬೇಕಂತ ಒಂದು ನಾಲ್ಕು ವಿಷಯ ಐದಿಟ್ರು ಅವರು.
ಯಾವ್ಯಾವ ಇಟ್ಟಾರಿಪ್ಪ?
ಯಾವ್ಯಾವ ಇಟ್ರಪ್ಪ ಅಂತ ಕೇಳಿದ್ರ ಮಾಡುವಣ್ಣ, ಈ ಜಗತ್ತಿನ್ಯಾಗ ಏನು ಗುರು ಅಂತಕ್ಕಂಥ ಶ್ರೇಷ್ಠ, ಏನು ದೇವ್ರು ಅನ್ನುವಂತ ಶ್ರೇಷ್ಠ, ಇವು ಎರಡು ವಿಷಯ ಐದಿಟ್ರು.
ಹೌದು. ಹೌದು. ಹೌದು ಹೌದ್ರಿಪ್ಪ.
ಇನ್ನ ಎರಡು ವಿಷಯ ಯಾವ್ದು ಐದಿಟ್ರಪ್ಪ ಅಂತ ಕೇಳಿದ್ರ, ತಾಯಿ ಅನ್ನುವಕ್ಕಿ ಶ್ರೇಷ್ಠ, ಏನು ತಾಯಿ ಹೊಟ್ಟಿಲೆ ಹುಟ್ಟಿ ಬಂದಿರತಕ್ಕಂಥ ಮಗ ಶ್ರೇಷ್ಠ ಅಂತಕ್ಕಂಥದ್ದು.
ಯಾವ ಇಟ್ಟಾರಿಪ್ಪ? ಇದೊಂದು ವಿಷಯ ಇಟ್ಟಾರಿಪ್ಪ.
ಹಿಂಗ ನಾಲ್ಕು ವಿಷಯ ಇಟ್ರ ಅದ್ರಾಗ ಉಮೇಶ್ ಮಾಸ್ತರ್ ಯಾವಾಗ ಹಿಡಿತಾನೆ ಹಿಡೀಲಿ, ಹಿಡಿದು ಬಿಟ್ಟಿರ್ತಕ್ಕಂಥ ವಿಷಯ ನಮ್ಮ ಪಾಲಿಗಿರುತ್ತೆ ಹೇಳಿದ್ರು ಮಾಡುವಣ್ಣ.
ಹೌದು ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಮಾಡುವಣ್ಣ, ನಮ್ಮ ಪಾಲಿಗೆ ಯಾವ್ದಿರ್ಲಪ್ಪ ಅಂತ ಕೇಳಿದ್ರ, ಗುರುವ ಮತ್ತ ದೇವ್ರ ಅಂತಕ್ಕಂಥ ವಿಷಯದಾಗ ನಮ್ಮ ಪಾಲಿಗೆ ಗುರುವಿನ ಪಾಲಿ ನಮ್ಮ ಪಾಲಿಗಿರಿನ ಮಾಡುವಣ್ಣ.
ಯಾವ್ದಿಲ್ರಿಪ್ಪ? ಹೌದು ಹೌದು. ಹೌದು.
ಅದೇ ರೀತಿಯಾಗಿ ತಾಯಿ ಮತ್ತ ಮಗ ಅಂತಕ್ಕಂಥ ವಿಷಯ ಇಟ್ರ ನೋಡು, ಆ ತಾಯಿ ಮತ್ತ ಮಗನ ವಿಷಯದಾಗ ಮಗನ ಪಾರ್ಟಿ ಅಂತಕ್ಕಂಥದ್ದು ನಮಗಿರ್ಲಿ.
ಹೌದು. ಹೌದು.
ಮುಂದಿನ ಸಂಧಿಗೆ ಅಚ್ಚಿಗಡೆ ಮೇಳದಾಗ ಹಾಡುವಂತ ನಮ್ಮ ಪುಂಡಲೀಕಣ್ಣವರು ಏನ ತಾಯಿಗೆ ಬೆಳೆಸ್ತಾರೋ ಏನ ದೇವರಿಗೆ ಬೆಳೆಸ್ತಾರ ಅಂತಕ್ಕಂಥದ್ದು ನೋಡ್ಬೇಕಾಗ್ಯದ ಮಾಡುವಣ್ಣ.
ಹೌದು ಹೌದು. ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ ಮಾಡುವಣ್ಣ, ಗುರು ಅಂತಕ್ಕಂಥ ಹೆಂಗ ಶ್ರೇಷ್ಠದನಪ್ಪ ಅಂತ ಕೇಳಿದ್ರ, ಹರ ಮುನಿದರ ಗುರು ಕಾಯ್ತಾನ, ಗುರು ಮುನಿದರ ಮತ್ ಯಾರು ಕಾಯಲತ್ತ ಹೇಳ್ತಾರ ಮಾಡುವಣ್ಣ.
ಹೆಂಗ್ ಶ್ರೇಷ್ಠ ಅಂದ್ರಿಪ್ಪ? ಹೌದು ಹೌದ್ರಿಪ್ಪ.
ಅದೇ ರೀತಿಯಾಗಿ ಮಕ್ಕಳು ಮಗ ಅಂತ ಹೆಂಗ ಶ್ರೇಷ್ಠದನಪ್ಪ ಅಂತ ಕೇಳಿದ್ರ,
ಇದು ಹ್ಯಾಂಗ್ರಿಪ್ಪ?
ಬಾಲಕರಿಲ್ಲದ ಬಾಲಿಯ ಜಾತರ ಜನ್ಮ ಬಾಡಿಗೆ ಎತ್ತು ದುಡ್ದಂಗ, ಬಾಲಕರಿಲ್ಲದ ಬಾಲಿಯ ಜಾತರ ಜನ್ಮ ಬಾಡಿಗೆ ಎತ್ತು ದುಡ್ದಂಗ, ಬಾಡಿಗೆ ಎತ್ತು ದುಡ್ದಂಗ, ಬಾಳೆಲೆ ಉಂಡಿ ಬೀಸಿ ಹೋಗದಂಗ ಅಂತ ಹೇಳ್ತಾರ.
ಹೌದು ಹೌದು. ಹೌದು ಹೌದ್ರಿಪ್ಪ.
ಇಲ್ಲಿ ಮಗನ ಪಾರ್ಟಿ ನಮಗಿರ್ಲಿ, ಅಲ್ಲಿ ಗುರುವಿನ ಪಾರ್ಟಿ ಇರ್ಲಿ. ಮುಂದಿನ ಸಂಧಿಗೆ ನಮ್ಮ ಪುಂಡಲೀಕಣ್ಣ ದೇವರಿಗೆ ಬೆಳೆಸಪ್ಪ ಅಂತ ಕೇಳಿದ್ರ ನಾವು ಗುರುವಿಗೆ ಬೆಳೆಸಮಿ, ತಾಯಿಗೆ ಬೆಳೆಸಪ್ಪ ಅಂತ ಕೇಳಿದ್ರ ಮಗನಿಗೆ ಬೆಳೆಸಮಿ.
ಹೌದು. ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ ಬಂದಿದ ಬರ ನಮ್ಮ ಪುಂಡಲೀಕಣ್ಣವರು ಚರ್ಚೆ ರೂಪವಾಗಿ ಸಂವಾದ ಮಾಡ್ಬೇಕಂತೇಳಿ ಹಿಂಗ್ ವಿಷಯ ಇಟ್ಟರು ಮಾಡೋಣ.
ಹೌದು ಹೌದು.
ಇಲ್ಲಿ ದೈವ ಅಂದ್ರ ದೇವ್ರಿದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಕಳಿದ್ದಂಗ ಮಾಡೋಣ.
ಹೌದು ಹೌದ್ರಿಪ್ಪ.
ಇವತ್ತ ಕಲಬುರಗಿ ಜಿಲ್ಲಾ ಅಫ್ಜಲಪುರ ತಾಲೂಕ ಅಫ್ಜಲಪುರ ಪಟ್ಟಣದಾಗ ಬಾಗೋಡಿ ಸಿದ್ದನ ಗುಡಿ ಮುಂದೆ ನಿಂತು ನಾವು ಸೇವೆ ಮಾಡಲಾಗತ್ತಪ್ಪ ಅಂತ ಕೇಳಿದ್ರ,
ಇದು ಹ್ಯಾಂಗ್ರಿಪ್ಪ?
ಬಾಗೋಡಿ ಸಿದ್ಧಗ ಒಬ್ಬೊಬ್ಬರು ಬಾಗೋಡಿ ಸಿದ್ಧ ಅಂತಾರ, ಒಬ್ಬೊಬ್ಬರು ಭಾಗ್ಯದ ಒಡೆಯ ಅಂತಾರ.
ಹೌದು.
ನಾಗರು ಮತ್ತೆ ಹೇಳ, ಇವ ಬಾಗೋಡಿ ಸಿದ್ದಲ್ಲ ಭಾಗ್ಯದ ಒಡೆಯದನ, ಇವನಿಗೆ ಬಾಗೋಡಿ ಸಿದ್ಧ ಅಂತಾರ.
ಹೌದು.
ಕೆಲವೊಬ್ಬೊಬ್ಬರು ಭಾಗ್ಯದ ಸಿದ್ಧ ಅಂತ ಹಿಂಗ ಉಚ್ಚಾರ ಮಾಡೋದ್ರಾಗ ಒಂದೊಂದು ರೀತಿ ಕರಿತಾರ ಮಾಡೋಣ.
ಕರಿತಾರ್ರಿಪ್ಪ.
ಇಲ್ಲಿ ದೈವದರಿಗೆ ಏನು ಕೇಳಬೇಕಾಗ್ಯದ ಮಾಡೋಣ ಅಂತ ಕೇಳಿದ್ರ,
ಯಾರು ಕೇಳ್ಬೇಕಾದ್ರಿಪ್ಪ?
ಇವತ್ತ ಬಾಗೋಡಿ ಸಿದ್ದನ ಗುಡಿ ಮುಂದೆ ನಿಂತು ನಾವು ಸೇವೆ ಮಾಡಗತ್ತಪ್ಪ ಅಂತ ಕೇಳಿದ್ರ, ಅಚ್ಚ ಕಡೆ ಶ್ರೇಷ್ಠ ಕಲಾವಂತರು, ಒಳ್ಳೆ ಕಲಾವಂತರು, ವಿದ್ವಾಂಸರು, ಜಗತ್ತನ್ನೇ ತಿರುಗಾಡ ಹಾಡಿರ್ತಕ್ಕಂಥ ಅಫ್ಜಲ್ಪುರ ಪುಂಡಲೀಕಣ್ಣವ್ರಿಗೆ ಬಾಗೋಡಿ ಸಿದ್ದನ ಬಗ್ಗೆ ಏನಾರ ಉಮೇಶ್ ಮಾಸ್ತರ್ ಒಂದು ಪ್ರಶ್ನೆ ಕೇಳತ್ತೇನೆ ಕೂಡಿರ್ತಕ್ಕಂಥ ದೈವರು ಹೇಳಿದ್ರಪ್ಪ ಅಂದ್ರೆ ಪ್ರಶ್ನೆ ಕೇಳ್ತೀನಿ.
ಹೌದು. ಹೌದು.
ಬ್ಯಾಡ ತಮ್ಮ ಹಿಂಗೆ ಹಾಡ್ಕೋತವ್ರಂದ್ರೆ ಹಿಂಗೆ ಹಾಡ್ಕೋತೀವಿ.
ಹೌದು. ಹ್ಯಾಂಗ ಮಾಡೋಣ್ರಿ?
ಯಾಕಪ್ಪ ಅಂತ ಕೇಳಿದ್ರ ಮಾಡವಣ್ಣ, ಅಲ್ಲಿ ಹಿಂದೆ ಕೂತು ಎಷ್ಟೋ ಮಂದಿ ಕಲಾವಂತರು ಕೇಳಿರಂತೆ ತಾಳಿ ಹೊಳ್ಳಿಗತ್ತಾರ.
ಏನಾಗ್ಯದ್ರಿಪ್ಪ? ಹೌದು ಹೌದು.
ಅವ್ರು ಯಾವಾಗ ಹತ್ತ ಬೆಂಕಿ ಹತ್ತ ಕೂತಾರ ಪುಣ್ಯಾತ್ಮರೇ, ಬೆಂಕಿ ಹತ್ತಕ್ಕರೆ ಜಗಳ ಒಗಿಬೇಡ್ರಿ.
ಹೌದು. ಹಾ ಹಾ.
ಏನ್ ಮಾಡಿದ್ರು ಆರ್ಸ್ಕೊಂಡ ಕಡಿಗಾರ ಪುಣ್ಯಾತ್ಮರೇ. ಇವತ್ತ ಬಾಗೋಡಿ ಸಿದ್ದನ ಗುಡಿ ಮುಂದೆ ನಿಂತು ನಾವು ಸೇವೆ ಮಾಡಲಾಗತ್ತಪ್ಪ ಅಂತ ಕೇಳಿದ್ರೆ ಮಾಡೋಣ,
ಇದು ಹ್ಯಾಂಗ್ರಿಪ್ಪ?
ಈ ಬಾಗೋಡಿ ಸಿದ್ದನ ಗುಡಿ ಕಟ್ಟಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಇಲ್ಲಿ ಹೇಗೆ ಕಟ್ಟ್ಯಾರ?
ಹ್ಯಾಂಗ್ ಕಟ್ಟಾರ್ರಿಪ್ಪ?
ಕಲ್ಲ, ಉಸುಕ, ಸಿಮಿಟ, ನೀರಂತಕ್ಕಂಥ ಎಲ್ಲಾ ಪದಾರ್ಥಗಳನ್ನು ಬಳಸ್ಕೊಂಡು ಬಾಗೋಡಿ ಸಿದ್ದನ ಗುಡಿ ಕಟ್ಟಿ ಗದಿಗಿ ಕಟ್ಟಿ ಮುತ್ಯಾನ ಸೇವೆ ಮಾಡ್ತಾರ, ಮುತ್ಯಾನ ಪೂಜೆ ಮಾಡ್ತಾರ.
ಹೌದು. ಹೌದು ಹೌದು.
ಆದ್ರ ಒಂದು ಊರಾಗ ಬಾಗೋಡಿ ಸಿದ್ದನ ಗುಡಿ ಕಟ್ಟ್ಯಾರ ಮಾಡೋಣ, ಹೆಂಗ ಕಟ್ಟ್ಯಾರಪ್ಪ ಅಂತ ಕೇಳಿದ್ರ,
ಹ್ಯಾಂಗ್ ಕಟ್ಟಾರ್ರಿಪ್ಪ?
ಅಲ್ಲಿ ಕಲ್ಲ, ಉಸುಕ, ಸಿಮಿಟ, ನೀರ್ ತಗೊಂಡು ಗುಡಿ ಕಟ್ಟಿಲ್ಲ.
ಅದು ಹ್ಯಾಂಗ್ ಕಟ್ಟಾರ್ರಿಪ್ಪ?
ಬಾಗೋಡಿ ಸಿದ್ದನ ಗುಡಿ ಕಟ್ಟಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಒಂದೇ ದಿನದಾಗ ಕುರಿ ಹಾಲಿಲೆ ಮತ್ತ ಮಣ್ಣಿಲೆ ಗುಡಿ ಕಟ್ಟ್ಯಾರ.
ಹೌದು.
ಎದರ ಸಲ್ಯಾಕ ಕುರಿ ಹಾಲ ಮತ್ತ ಮಣ್ಣು ಅಂತಕ್ಕಂಥದ್ದು ಎರಡೇ ತಗೊಂಡು ಬಾಗೋಡಿ ಸಿದ್ದನ ಗುಡಿ ಕಟ್ಟ್ಯಾರ.
ಹೌದು
ಕುರಿ ಹಾಲ ಮತ್ತ ಮಣ್ಣಿಲೆ ಒಂದೇ ದಿನದಾಗ ಗುಡಿ ಕಟ್ಟಿಸ್ಕೋಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಆ ಬಾಗೋಡಿ ಸಿದ್ಧ ಮುತ್ತೆ ಏನ ಪವಾಡಗಳನ್ನು ಮಾಡಿ ಗುಡಿ ಕಟ್ಟಿಸ್ಕೊಂಡ, ಯಾವ ಊರಾಗ ಕಟ್ಟಿಸ್ಕೊಂಡ, ತಾಲೂಕ್ ಯಾವುದು, ಜಿಲ್ಲಾ ಯಾವುದು, ಇದು ಇಂಥ ಊರಾಗ ಉಮೇಶ್ ಮಾಸ್ತರ್ ಹಿಂಗೆ ತಾಲೂಕ ಹಿಂಗೆ ಜಿಲ್ಲಾದ.
ಹೌದು.
ಆ ಬಾಗೋಡಿ ಸಿದ್ಧ ಆ ಊರಾಗ ಅದೇ ಪವಾಡ ಮಾಡಿ ಗುಡಿ ಕಟ್ಟಿಸ್ಕೊಂಡನ, ಇಂಥವ್ರ ಕೈಲೇ ಕಟ್ಟಿಸ್ಕೊಂಡನಪ್ಪ ಅಂತ ಹೇಳಿದ್ರಂದ್ರ ಅವ್ರು ಕನ್ನಡ್ಯಾಗ ಕನ್ನಡ್ಯಾಗ ತೋರಿಸ್ತಾರಂದ್ರ, ಕನ್ನಡ್ಯಾಗ ಉತ್ತರಾಗ ತೋರಿಸಿದ್ರಂದ್ರ ಹಂಗ ಇಲ್ಲ ಉಮೇಶ್ ಮಾಸ್ತರ್ ಇದು ಉತ್ತರ ನೇರವಾಗಿ ಹಿಂಗೆ ಅದ, ನಮಗೆ ಹಿಂಗೆ ಗೊತ್ತದಂದ್ರ ಹಿಂಗ್ ಮಾಡುವಣ್ಣ.
ಹೌದು, ನಮಗೇನು ಅಡ್ಡಿ ಇಲ್ಲ. ಹೌದು ಹೌದ್ರಿಪ್ಪ.
ಬಾಳೇನ ಮಾತಾಡಾರ್ದೆ ಮುಂದಿನ ಸಂಧಿಗೆ ಅಚ್ಚಿಗಡೆ ಹಿರಿ ಕಲಾವಂತರು ನಮಗೇನು ಕೇಳ್ತಾರೆ ಕೇಳ.
ಹೌದು
ಭಗವಂತ ಬೀರದೇವರ ಮಾಳಿಂಗರಾಯ ಅಮೋಘ ಸಿದ್ಧ ರೇವಣ ಸಿದ್ಧ ಯಡ್ರಾಮಿ ಸಿದ್ಧ ಬಾಗೋಡಿ ಸಿದ್ಧ ನಮಗೆಟ್ಟು ಬುದ್ಧಿ ಕೊಟ್ಟ ನೋಡು ಆಟ ನಾವು ಹೇಳ ಮತ್ತೆ ಹೇಳಿ ಬಾಳೇನ ಮಾತಾಡೋದು ಯಥಾ ಪ್ರಕಾರ ನಾಲ್ಕು ಸತ್ಯ ಸುಂದರ ಚಾಲ ಹಾಡಿ ಸರ್ ಜೋಡಿ ಕಲಾವಂತರಿ ಪಾಳ ಕೊಟ್ಟು ಬಿಡೋಣ.
ಹೌದು.